ಅದೇ ವೆಜಿಟೇರಿಯನ್ಸ್ ನಾನ್ ವೆಜ್ ತಿನ್ನಕ್ಕೆ ಶುರು ಮಾಡಿದಾರೆ ನೋಡು ಕಚಡಗಳು, ಅವ್ರುಗಳು ಎಷ್ಟು ಬೇಜಾರಾಗತ್ತೆ ಅಂದ್ರೆ ಅಧರ್ಮ ಮಾಡ್ತಾ ಇದ್ದೀರಾ. ಇವತ್ತೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಕದ್ದು ಮುಚ್ಚಿ ತಿನ್ನಕ್ಕೇನೆ ನಿಮ್ಗೆಲ್ಲ ರೇಟ್ ಜಾಸ್ತಿ ಆಗಿರೋದು, ಎಲ್ಲ ಕಡೆ ಅಂಗಡಿ ಆಗಿದೆ, ಅವ್ರ ಮನೇಲಿ ಧೈರ್ಯವಾಗಿ ಮಾಡ್ಕೊಂಡ್ ತಿಂತಾರೆ. ಸೊ ಶನಿನೇ ಕೆಟ್ಟವನು ಅಂತ ಎಲ್ಲರೂ ಶನಿ ಕೆಟ್ಟವನು ಶನಿ ಕೆಟ್ಟವನು ಅಂತಾರೆ. ಮೊದಲೇ ಅವ್ನು ಹೇಳ್ತಾನೆ I am coming ಹುಷಾರ್ ಅಂತ. ಕಪ್ಪು ನೀಲಿ ಕೆಂಪು ಡ್ರೆಸ್ಗಳನ್ನ ಹಾಕೋಬಾರ್ದು. ಪ್ರತಿದಿನ ಸೂರ್ಯೋದಯದಲ್ಲಿ ಹೇಳ್ಬೇಕು. ಎಲ್ಲಾ ಹೆಣ್ಣು ಮಕ್ಕಳು ಗಂಡಿಗಿಂತ ಸೆವೆನ್ ಪಟ್ಟು ಜಾಸ್ತಿ ಪವರ್ ಇರುತ್ತೆ. ದಯವಿಟ್ಟು ಎಲ್ಲರೂ ತೀರ್ಥ ಸೇವನೆ ಮಾಡೋರೆಲ್ಲ ದಯವಿಟ್ಟು ಬಿಟ್ಬಿಡಿ ಆ ಸಮಯಕ್ಕೆ.
ಹ್ಮ್ ಹ್ಮ್
ಸೊ ಶನಿ ಇವತ್ತಿಗೂ ಒಂದು ಆಂಜನೇಯನ ಮುಟ್ಟಲ್ಲ, ಗಣಪತಿನ ಮುಟ್ಟಲ್ಲ, ಕಾಳಭೈರವನ ಸ್ಮರಣೆ ಮಾಡ್ತಾನೆ. ಶನಿ ದೃಷ್ಟಿ ನಿನ್ನ ಮನೆ ಮೇಲೆ ಬೀಳ್ತಾ ಇದೆ, ಏನ್ ಮಾಡೋದು ಅಂತ. ಕುದುರೆ ಕೋತಿನ ಹುಡ್ಕೊಂಡೇ ಹೋಗ್ಬೇಕು, ಬೇರೆ ವಿಧಿ ಇಲ್ಲ.
ಹ್ಮ್
ರೋಡಲ್ಲೇ ಬಿದ್ದೋಗಿ ಆಕ್ಸಿಡೆಂಟ್ ಆಗೋ ಬದಲು ಮನೇಲಿ ಅಯ್ಯೋ ಇಲ್ಲೇ ತಗಲ್ಬಿಡ್ತೆ ಅಂದ್ರೆ ಅವತ್ತು ಚಿಕ್ಕದಾಗಿ ಹೊಟ್ಟಾಯ್ತು.
ಹ್ಮ್
ವಾರಣಾಸ್ಯಂ ಭೈರವೋ ದೇವೋ ಸಂಸಾರ ಭಯನಾಶನಂ ಅನೇಕ ಜನ್ಮ ಕೃತಂ ಪಾಪಂ ದರ್ಶನೇ ನಿಮಿಷತಿ. ಪಂಚಮ್ ಶನಿ, ಅಷ್ಟಮ್ ಶನಿ, ಏಕಾದಶ ಶನಿ, ಈ ಜ್ಞಾಪಕ ಇಟ್ಕೋಬೇಕು ಎಲ್ರೂ.
ಅಂದ್ರೆ ಗುರುಗಳೇ, ಶನಿಯ ಪ್ರಭಾವನೆ ಜಾಸ್ತಿ ಮುಂದಿನ ದಿನಗಳಲ್ಲಿ ಅಂತ ಹೇಳಿದ್ರೆ ಅದು ಒಳಿತಾರು ಆಗಿರ್ಬೋದು ಕೆಡುಕಾರು ಆಗಿರ್ಬೋದು. ಅಂದ್ರೆ ಕರ್ಮದ ಫಲವೇ ಆ, ಶನಿ ಕೊಡುವಂತಹ ಕಾಟ ಅಂತೆಲ್ಲ ಹೇಳ್ತಾರೆ. ಅಂದ್ರೆ ಆ ಪ್ರಭಾವವನ್ನ ತಗ್ಗಿಸುವಂತಹ ಪರಿಹಾರಗಳಾಗಿರ್ಬೋದು. ಶನಿಯ ಕಾಟದಿಂದ ಮುಕ್ತಿ ಪಡಿಬೇಕು ಅಂದ್ರೆ ಆತ ಕೊಟ್ಟಿದ್ದನ್ನ ಅನುಭವಿಸೇ ಹೋಗ್ಬೇಕು ಇಷ್ಟು ದಿನಗಳ ಕಾಲ ಅಂತಿರುತ್ತೆ. ಅದು ಸಾಡೆ ಸಾತ್ ಶನಿಯ ರೂಪದಲ್ಲೋ ಅಥವಾ ಯಾವ ತರದ ಆ, ಒಂದು ಕೆಡುಕು ಅಂತ?
ಸಾಧಾರಣವಾಗಿ ಶನಿ ಅನ್ನೋದು ಎಲ್ರಿಗೂ ಭಯ ಪಡಿಸ, ನೀನು ಕಾಳಿ ಅನ್ಸು ಭಯ ಪಡಿಸಲ್ಲ, ಆ ಕಾಳಭೈರವನು ಭಯ ಪಡಲ್ಲ, ವೀರಭದ್ರ ಅನ್ನು ಭಯ ಪಡ, ಶನಿ ಅಂದ್ರೆ ಓ ಭಯ ಪಡ್ತಾರೆ, ರಾಹುಕೇತು ಅಂದ್ರೆ ಭಯ ಪಡ್ತಾರೆ. ಯಾಕೆ ಅಂದ್ರೆ ಶನೈಶ್ಚರ ಅನ್ನೋದು ಶನಿ, ಅವನು ಶನೇಶ್ವರ ಅಲ್ಲ, ಶನೈಶ್ಚರ. ಶನೈ ಅಂದ್ರೆ ಮೆತ್ತಗೆ, ಚರ ಅಂದ್ರೆ ಹೊರಡೋ, ನಿಧಾನಕ್ಕೆ ಹೊರಡೋ planet, slow moving planet is Shanaishchara, that is Saturn.
ಹ್ಮ್
So ಈ ಶನೈಶ್ಚರನಿಗೆ ದೊಡ್ಡ ಕ್ಷೇತ್ರದ ಮಹಿಮೆ ಅಂದ್ರೆ ಸಾಡೆ ಸಾತ್ ಅಂತ ನೀ ಅಂತೀಯಲ್ಲ, ಅವನು ಟೂ ಅಂಡ್ ಹಾಫ್ ಇಯರ್ಸ್ ಸಾಡೆ ಸಾತಕ್ಕೆ ಬರಕ್ ಮೊದಲೇ ಟೂ ಅಂಡ್ ಹಾಫ್ ಇಯರ್ಸ್ ಮೊದಲೇ ಅವ್ನು ಹೇಳ್ತಾನೆ I am coming ಹುಷಾರ್ ಅಂತ. ಬೀಳಿಸ್ತಾನೆ, ಏನಾದರೂ ಅಡಚಣೆ ಮಾಡ್ತಾನೆ, ದುಡ್ಡು ಕಟ್ ಮಾಡ್ತಾನೆ, ಅಥವಾ ಘರ್ಷಣೆ ಮಾಡಿಸ್ತಾನೆ. ಇದು ಸ್ಟಾರ್ಟ್ ಆಗತ್ತೆ. ಓ ಶನಿ ಬರ್ತಾ ಇದ್ದಾನೆ ಅಂದ್ರೆ ಟೂ ಅಂಡ್ ಹಾಫ್ ಇಯರ್ಸ್ ಬಿಫೋರೆ. ಸೊ ಲೆಕ್ಕ ಹಾಕೋಬೇಕಾದ್ರೆ only for seven and half years ಅಲ್ಲ, ಸಾಡೆ ಸಾತ್ ಅಲ್ಲ, ಟೂ ಅಂಡ್ ಹಾಫ್ ಇಯರ್ಸ್ ಮೊದಲೇ ಆನ್ ಮಾಡಬೇಕು, ಟೂ ಅಂಡ್ ಹಾಫ್ ಇಯರ್ಸ್ ಆಮೇಲೆ ಆ್ಯಡ್ ಮಾಡಬೇಕು. ಅವ್ನು ಹೊಟ್ಟೋದ್ಮೇಲೆ ನೀವು ಒಂದು ಬಾಡಿಗೆ ಮನೆ ಖಾಲಿ ಮಾಡ್ತಾ ಇಟ್ಕೋ, ಆ ನಾನು ಬಾಡಿಗೆ ಮಾಡಿ, ಅಯ್ಯೋ ನನ್ನ ಮನೆ ಅಲ್ಲಲ್ವ ಹೊಸ ಮನೆ, ಸೊ ಈ ಕಡೆ ಬಂದ್ಬಿಟ್ಟೆ ಅಂದ್ಬಿಟ್ಟು ತಿರುಗಿ ಆ ಕಡೆ ತಿರ್ಕೊಂಡು ಹೋಗ್ತಾ. ಅಂದ್ರೆ ಒಂದು ಎರಡೂವರೆ ತಿಂಗಳು ನಿನ್ನ ಹಳೆ ಮನೆ ಕಡೆ ಜ್ಞಾಪಕನೇ ಇರುತ್ತೆ, ಹೋಗಿ ಬರ್ತಾ ಖಾಲಿ ಈ ಕಡೆ ಕೆಲಸದಿಂದ ಬಂದ ತಕ್ಷಣ ಅಯ್ಯೋ ಅಲ್ಲಿ ಇಳಿದ್ಬಿಟ್ಟೆ ಬಸ್ ಇಲ್ಲಿ ಅಂತ.
ಹ್ಮ್
ಸೊ ಯಾಕೆ ಎಕ್ಸಾಂಪಲ್ ಹೇಳ್ತೀನಿ ಅಂದ್ರೆ ಅವನ್ನ ಯಾವತ್ತು ತರ್ಟೀನ್ ಅಂಡ್ ಹಾಫ್ ಇಯರ್ಸ್ ಲೆಕ್ಕ ಕಾಲಭೈರವ. ಅದಕ್ಕೆ ವಾರಣಾಸ್ಯಂ ಭೈರವೋ ದೇವೋ ಸಂಸಾರ ಭಯನಾಶನಂ ಅನೇಕ ಜನ್ಮ ಕೃತಂ ಪಾಪಂ ದರ್ಶನೇ ನಿಮಿಷತಿ. ಅದಕ್ಕೆ ಕಾಲಚಕ್ರವನ್ನು ತಿರುಗಿಸೋನು ಒಬ್ಬನೇ ಅಂತ. ಸೊ ಕಾಳಭೈರವ ಶನೇಶ್ವರನಿಗೆ ಒಂದು ಕಾಲಚಕ್ರವನ್ನ ತಿರುಗಿಸೋ ಯೋಗವನ್ನ ಹೇಳ್ಕೊಟ್ಟಿದ್ದೆ ಗುರು ಯಾರು ಅಂದ್ರೆ ಶನೇಶ್ವರನ್ ಕಾಳಭೈರವ.
ಹ್ಮ್
ಸೊ ಶನಿ ಇವತ್ತಿಗೂ ಒಂದು ಆಂಜನೇಯನ ಮುಟ್ಟಲ್ಲ, ಗಣಪತಿನ ಮುಟ್ಟಲ್ಲ, ಕಾಳಭೈರವನ ಸ್ಮರಣೆ ಮಾಡ್ತಾನೆ. ಶಿವನ ಹತ್ರ ಅವನು ಹೇಳ್ತಾನಂತೆ, ನಾನು ಡಮರುಗ ಬಾರಿಸಿದಾಗ ನೀನು ಶಂಕ ಓದ್ಬೇಕು. ಅವರಿಬ್ರು ಫ್ರೆಂಡ್ಶಿಪ್ ಅದು ಈಶ್ವರನಿಗೆ ಅವನಿಗೆ. ಪ್ರತಿದಿನ ಕೈಲಾಸಕ್ಕೆ ಬಂದು ಹೋಗ್ತಾನೆ. ಸೊ ಅವನು ಹೇಳ್ತಾನೆ, ನೀನ್ ಡಮರುಗ ಬಾರಿಸಿದಾಗ ನಾನು ಶಂಕ ಓದ್ತೀನಿ. ಸೊ ಅವರಿಬ್ಬರು ಫ್ರೆಂಡ್ಶಿಪ್ ಅಂದ್ರೆ ಅರ್ಲಿ ಮಾರ್ನಿಂಗ್ ಶನೇಶ್ವರ ಅವನು ಲೋಕ ಬಿಟ್ರೆ ಕೈಲಾಸಕ್ಕೆ ಬಂದು ಪೂಜೆ ಮಾಡಿ ಶಿವನ ಹತ್ರ ಡಮರುಗ, ಇವನ್ ಶಂಕ, ಇಲ್ಲ ಇವನ್ ಡಮರುಗ ಅವನ ಶಂಕ ಓದ್ಬಿಟ್ಟು ಹೋಗ್ತಾರೆ. ಇದನ್ನ ನೋಡಿ ನೋಡಿ ನಾ ಅವಳು ಒಂದು ಮನೆ ಕಟ್ತಾ ಇರ್ತಾಳೆ, ಯಾರು? ಪಾರ್ವತಿ. ಈ ಪಾರ್ವತಿ ಮನೆ ಕಟ್ತಾ ಇದ್ದ ಸಮಯಕ್ಕೆ ಏನ್ ಇಪ್ಪತ್ನಾಲ್ಕು ಗಂಟೆ ನೋಡು ವಿಷ್ಣು ವೈಕುಂಠ ಇದೆ, ನೋಡು ಬ್ರಹ್ಮನ್ ಬ್ರಹ್ಮಲೋಕ ಇದೆ, ನನ್ನ ಮಗನಿಗೆ ಸ್ವಾನಂದ ಲೋಕ ಅಂತ ಮಗ ಮಾಡ್ಕೊಂಡಿದ್ದಾನೆ, ಸುಬ್ಬಣ್ಣ ಆರು ಲೋಕಗಳು ಮಾಡ್ಕೊಂಡಿದ್ದಾನೆ, ನಮ್ಗೊಂದು ಲೋಕ ಬೇಡವಾ? ಇಪ್ಪತ್ನಾಲ್ಕು ಗಂಟೆ ಈ ಹಿಮದಲ್ಲಿ ಆ ಸ್ಮಶಾನ ಮಧ್ಯದಲ್ಲಿ ಆ ಭಸ್ಮ ಹಚ್ಕೊಂಡು ಒಂದು ಕೋಟೆ ಬೇಡವಾ ಅಂತ. ಸರಿ, ವಿಶ್ವಕರ್ಮನ್ ಕರೆದು ಒಂದು ದೇವಸ್ಥಾನ ಕಟ್ಟು ಅಂತ. ಅದಕ್ಕೆ ಆಯ್ತು ಅಂತ ಒಂದು ಮನೆ ಕಟ್ಕೊಳಕ್ಕೆ ರೆಡಿ ಮಾಡಿ ಒಂದು ಪುತ್ಲಿ ಮಾಡ್ತಾಳೆ. ಆ ಪುತ್ಲಿ ಮಾಡಿ ನಿನಗೆ ಯೋಗ ಇಲ್ಲ ಬಿಡಮ್ಮ ಅಂತ ಹೇಳ್ತಾನೆ ಈಶ್ವರ, ಕೇಳಲ್ಲ ಇವಳು.
ಹ್ಮ್ ಹ್ಮ್
ಸರಿ ಅದೆಲ್ಲ ಬೇಕಾದ್ರೆ ನೀವು ಪ್ರಯತ್ನ ಮಾಡ್ತೀರಾ ಇಲ್ಲ ಅಂತ, ಓಕೆ ಪ್ರಯತ್ನ ರೆಡಿ. ಅವನು ಪುತ್ಲಿ ಮಾಡ್ಕೊಂತಾಳೆ. ಅಂದ್ರೆ ಮಾಡಲ್ ಆ ಕಾಲಕ್ಕೆ ಒಂದು ಮಾಡಲ್ ಮಾಡ್ತಾಳೆ, ರೆಡಿ. ದಿನ ಆ ಮಾಡಲ್ ನೋಡ್ತಾಳೆ, ಅಯ್ಯೋ ನನ್ನ ಮನೆ ಆಗ್ತಾ ಇದೆ, ನನ್ನ ಮನೆ ಆಗ್ತಾ ಇದೆ. ನಾರದನ ಹತ್ರ ಹೇಳ್ತಾರೆ ವ್ರತ ಮಾಡು, ಎಲ್ಲ ಆಯ್ತು. ಕೊನೆಗೆ ಶನಿ ಡೈಲಿ ಬಂದು ಹೋಗ್ತಾ ಇರೋದನ್ನ ಭಯ ಆಗುತ್ತೆ. ನಾರದ ಸುಮ್ಮನೆ ಬೆಂಕಿ ಹಚ್ತಾನೆ, ಶನಿ ದೃಷ್ಟಿ ನಿನ್ನ ಮನೆ ಮೇಲೆ ಬೀಳ್ತಾ ಇದೆ, ಏನ್ ಮಾಡೋದು ಅಂತ. ಅದಕ್ಕೆ ಇರ್ಲಿ ಪರವಾಗಿಲ್ಲ, ಏನೋ ಯೋಚನೆ ಮಾಡಬೇಡ ಅಂತ. ಅದಕ್ಕೆ ಇವಳು ಏನ್ ಮಾಡ್ತಾಳೆ, ನನ್ನ ಮನೆ ಶನಿಗೆ ಬೀಳಬಾರ್ದಲ್ಲ ದೃಷ್ಟಿ ಅಂತ ಆ ಪುತ್ಲಿನ ಅವಳೇ ಬೆಂಕಿ ಹಚ್ಬಿಡ್ತಾಳೆ. ಅಗ್ನಿ ದಹನನ ಪೂರ್ತಿ ಘೋರವಾಗಿ ಬೆಂಕಿ ಹಚ್ಬಿಡ್ತಾಳೆ. ಸುಮ್ಮನೆ ಆಗ್ಬಿಡ್ತಾಳೆ. ಒಂದು ದೊಡ್ಡ ಬಂಗ್ಲೆ ಕಟ್ಟಾಯ್ತು, ಯಾರು ವಿಶ್ವಕರ್ಮ ಕಟ್ತಾರೆ. ಆ ಬಂಗ್ಲೆ ಹೆಂಗಿರುತ್ತೆ ಅಂದ್ರೆ ಅರಮನೆ ಅಷ್ಟಿಷ್ಟಲ್ಲ, ಸಮುದ್ರ ಮಧ್ಯದಲ್ಲಿ ಬಹಳ ಚೆನ್ನಾಗಿ ವೈಭವವಾಗಿರುತ್ತೆ. ಗೃಹ ಪ್ರವೇಶ ಆಯ್ತು, ಗಂಡ ಹೆಂಡತಿ ಕೂತ್ಕೊಂಡ್ರು. ಯಾರು ಪೂಜಾರಿ ಅಂದ್ರೆ ಕರೀರಿ, ಇಲ್ಲಿ ಯಾರಿದ್ದಾರೆ ಅವ್ರನ್ನ ಕರಿ. ಸೊ ಒಳ್ಳೆ ಬ್ರಾಹ್ಮಣ ಇರೋ ಒಬ್ಬನೇ ಮಹಾರಾವಣ ಅಂತ, ರಾವಣ ಅಂತ ಕರೀತಾರೆ. ರಾವಣ ಬಂದ, ಪೂಜೆ ಎಲ್ಲ ಮಾಡ್ದ, ನಮಸ್ಕಾರ ಮಾಡ್ದ, ಎಲ್ಲ ಆಯ್ತು. ಆ ನಂಗೆ ಸಂಭಾವನೆ ಕೊಡ್ಬೇಕು ನೀವು ಅಂತ. ಓ ಫಸ್ಟ್ ಕ್ಲಾಸ್, ಏನು ಯೋಚನೆ ಮಾಡ, ಇನ್ ಏನ್ ಕೇಳೋ ರಾವಣ ನಾನು ಕೊಡ್ತೀನಿ ಅಂತ ಸೀತಾ ಅವಳು ಯಾರೋ ಪಾರ್ವತಿ ಹೇಳ್ತಾಳೆ. ಹುಷಾರು, ಯೋಚನೆ ಮಾಡು, ನಾನು ಹೇಳೋವರೆಗೂ ಸುಮ್ಮನೆ ಇರು, ಏನಾದ್ರು ಕೊಡೋಣ ಸಂತೋಷ, ಅವನು ಕೇಳಿದ್ದು ಹೇಳ್ಬೇಡ, ಇಲ್ಲ ಇಲ್ಲ ನೀನು ಹೇಳು ಅಂತ. ಕೊನೆಗೆ ಒಂದು ನಮಸ್ಕಾರ ಹಾಕ್ಬಿಟ್ಟು ನೀನು ಕೇಳಿದ್ದೆ ಕೊಡ್ತೀನಿ ತಗೋ ಅಂತ ಅವಳು. ಸುಮ್ಮನೆ ಇರಬಾರ್ದಾ? ಇವನು ಈ ಲಂಕೆ ನನಗೆ ಬರ್ಕೊಡು ಅಂತಾನೆ. ಇವಳು ಮನೆ ಹೊಟ್ಟಾಯ್ತು. ಅಂದ್ರೆ ಶನಿ ದೃಷ್ಟಿ ಇವಳು ಪುತ್ಲಿನ ಬೆಂಕಿ ಹಚ್ಚಿದ್ರು ಅವಳು ಯೋಗದಲ್ಲಿ ಇಲ್ದಿದ್ದಾಗ ಪಾರ್ವತಿನೇನೋ ಮಾಡೋಕ್ಕಾಗದೆ ನಾವೇನೋ ಮಾಡೋಕ್ಕಾಗಲ್ಲ.
ಹ್ಮ್
ಈ ವಿಚಾರ ಯಾಕೆ ಬಂತು ಅಂದ್ರೆ ಶನಿಗೆ ಬಹಳ ಪ್ರಭಾವ ಅಂದ್ರೆ it is a rule.
ಹ್ಮ್
Shaneshwara ಇಷ್ಟು ಜನಕ್ಕೆ ಮಾತ್ರ ಹಿಡಿಯಲ್ಲ ಅಂತಾನೆ, ಆಂಜನೇಯ ಕಾಪಾಡ್ತಾನೆ ಶನಿನ. ಅದಕ್ಕೋಸ್ಕರ ನಿನ್ನ ಭಕ್ತರು ಯಾರಿದ್ದಾರೆ ಜಗತ್ತಲ್ಲಿ ನಾನು ಹಿಡಿಯಲ್ಲ. ಗಣಪತಿ ಮೂಲಾಧಾರಾತ್ಮ ನಮಃ. ಅದಕ್ಕೆ ಮೂಲಾಧಾರ ಗಣಪತಿ ಏನು ಅಂದ್ರೆ ಇಡೀ ಜಗತ್ತಲ್ಲಿ ಅವನೇನ್ ಮಾಡ್ತಾನೆ, ಕಲ್ಲನ್ನು ತಲೆ ಮೇಲೆ ಆಂಜನೇಯ ಇಟ್ಕೊಂಡ್ಬಿಡ್ತಾನೆ. ಗಣಪತಿ ನಾಳೆ ಬಾ ಅಂತ ಬೋರ್ಡ್ ಬೋರ್ಡ್ ಹಾಕ್ಬಿಡ್ತಾನೆ. ಜಗತ್ತಲ್ಲಿ ಅವ್ನು ಬರಕ್ ನಾಳೆ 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 ದಿನ ಬೋರ್ಡ್ ಹಾಕತ್ತೆ, ಬರಕಲ್ಲ. ಬೋಲಾಶಂಕರನ್ನ ಕಾಳಭೈರವ ಸ್ವರೂಪದಲ್ಲಿ ಗುರುವಾಗಿ ಪ್ರೀತಿಸ್ಬಿಡ್ತಾನೆ. ಅದಕ್ಕೆ ಕಾಳಭೈರವ ಇವತ್ತಿಗೂ ಕೇಳೋದು. ಅದಕ್ಕೆ ಕಾಲಚಕ್ರ ತಿರುಗ್ಸಕ್ಕೆ ಶನೇಶ್ವರ ಮೂರೇ ಜನ. ನಳದಮಯಂತಿನ ಹಿಡಿಯಕ್ಕೆ ಕಾಲ್ನ ಫೋರ್ಟೀನ್ ಇಯರ್ಸ್ ಕಾದ್ನಂತೆ ನಳನ್ ಹಿಡಿಯಕ್ಕೆ. ಸೊ ಶನೇಶ್ವರನ ಸಾಡೆ ಸಾತಲ್ಲಿ ಎಲ್ಲರೂ ನಾನು ಹೇಳೋದು ಅಂದ್ರೆ ಸಾಡೆ ಸಾತು, ಪಂಚಮ್ ಶನಿ, ಅಷ್ಟಮ್ ಶನಿ, ಏಕಾದಶ ಶನಿ, ಈ ಜ್ಞಾಪಕ ಇಟ್ಕೋಬೇಕು ಎಲ್ಲರೂ. ಸೊ ಸಾಡೆ ಸಾತ್ ಅಂದ್ರೆ ಸೆವೆನ್ ಅಂಡ್ ಹಾಫ್ ಇಯರ್ಸ್, ಪಂಚಮ ಶನಿ ಅಂದ್ರೆ ಎರಡೂವರೆ ವರ್ಷ. ಅದಾದ ಮೇಲೆ ಪೂರ್ತಿಯಾಗಿ ಪಂಚಮ ಶನಿ ಅಂದ್ರೆ ಅಷ್ಟಮ ಶನಿ, ಸಾರಿ ಅಷ್ಟಮ ಶನಿ ಅಂದ್ರೆ ಐದೂವರೆ ವರ್ಷ ಟೋಟಲ್ ಆಗಿ ಮಾಡ್ಕೊಳ್ತಕ್ಕಂಥ ಎರಡೂವರೆ ವರ್ಷ, ಒಂದು ಕಾಲು ವರ್ಷ ಪಂಚಮ ಶನಿ. ಇದ್ರ ಜೊತೆ ಏಕಾದಶ ಶನಿ ಅಂತ ಇರ್ತಾನೆ, ಹನ್ನೊಂದು ಶನಿ ಇರ್ತಾನೆ. ಹನ್ನೊಂದು ಶನಿ ಅಂದ್ರೆ ಒಂಬತ್ತು ವರ್ಷಗಳ ಕಾಲ. ಆ ಒಂಬತ್ತು ವರ್ಷದ ಕಾಲ ಎನಿ ಟೈಮಲ್ಲಿ ಒಳ್ಳೇದು ಮಾಡ್ತಾನೆ. ಅದಕ್ಕೆ ಶನಿ ಕೊಟ್ಟಿದ್ದ ಐಶ್ವರ್ಯ ಯಾರು ಕಿತ್ಕೊಂಡು ಹೋಗಕ್ಕಾಗಲ್ಲ ಅಂತ. ಸೊ ಹಾಗೆ ಜಗತ್ತಿನ ಈ ಶನಿಗೆ ಅವನಿಗೆ ಇಷ್ಟವಾಗಿಲ್ಲದರು ಮಾಡಬಾರ್ದು. ಸೊ ತೀರ್ಥ ಅವನಿಗೆ ಇಷ್ಟ ಇಲ್ಲ, ನಾನ್ ವೆಜ್ ಇಷ್ಟ ಇಲ್ಲ. ಶನಿ ಕಾಟ ಇದ್ದಾಗ ನಾನ್ ವೆಜ್ ಇಷ್ಟ ಇಲ್ಲ. ಕಪ್ಪು ನೀಲಿ ಕೆಂಪು ಡ್ರೆಸ್ಗಳನ್ನ ಹಾಕೋಬಾರ್ದು. ಕಪ್ಪು ನೀಲಿ ಕೆಂಪು, ಕಪ್ಪು ವೆರಿ ಡೇಂಜರ್, ನೀಲಿ ಮಂದಸ್ಮಿತ, ರೆಡ್ ಆಲ್ವೇಸ್ ದಾರಿದ್ರ ಅಂದ್ರೆ ಅವ್ನಿಗೆ ಇಷ್ಟವೇ ಇಲ್ಲದೆ ಇರ್ತಕ್ಕಂಥ. ಸೊ ಅದಕ್ಕೆ ಶನಿವಾರ ಅವನಿಗೆ ಇಷ್ಟವಾದ್ದೆಲ್ಲ ಮಾಡಿ ಅಂತಾರೆ.
ಹ್ಮ್
ಸೊ ಶನಿಗೆ ಇಷ್ಟವಾದ ಯಾರ್ಯಾರು ಮಾಡ್ತಾರೋ ಸಾಡೆ ಸಾತ್ನ ಶನಿ ತಪ್ಪಿಸ್ಕೋಬೋದು. ಸೊ ಶನಿನೇ ಕೆಟ್ಟವನು ಅಂತ ಎಲ್ಲರೂ ಶನಿ ಕೆಟ್ಟವನು ಶನಿ ಕೆಟ್ಟವನು ಅಂತಾರೆ. ಬುಧ ಕೆಟ್ಟ ಶನಿ ಕೆಟ್ಟರೆ ಬದುಕೋರು ಉಂಟಂತೆ, ಬುಧ ಕೆಟ್ಟರೆ ಜಗತ್ತೇ ಪಳೆಯ ಮನುಷ್ಯ ಬದುಕೋದುಂಟೆ ಅಂತ ಶಾಸ್ತ್ರ ಹೇಳುತ್ತೆ. ಅದಕ್ಕೆ ಬುಧ ಕೆಡಬಾರ್ದಂತೆ. ಬುಧಾನೂ ಕೆಟ್ಟೋದ್ರೆ ಫೈನಾನ್ಸ್ ಕೆಟ್ಟೋಗುತ್ತೆ, ಹೊಟ್ಟೆ ಕೆಟ್ಟ. ಶನಿ ಅದು ಒಂದು ಪೋರ್ಟ್ಫೋಲಿಯೋ, ಬುಧನ್ ಗಂಗಲ್ಲ ಏಳು ಪೋರ್ಟ್ಫೋಲಿಯೋ. ಹೊಟ್ಟೆ ಊಟ ಗೇಟ ಎಲ್ಲ ಕೆಡಿಸ್ಬಿಡ್ತಾನೆ, ಸಂಸಾರ ಕೆಡಿಸ್ಬಿಡ್ತಾನೆ ಬುಧ, ಸಂಸಾರ ಕೆಡಿಸ್ಬಿಡ್ತಾನೆ. ಜೀವನದಲ್ಲಿ ದುಡ್ಡು ಕಾಸು ಇಂಪಾರ್ಟೆಂಟು, ಗೃಹ ನಿವಾಸ ಕೆಡಿಸ್ಬಿಡ್ತಾನೆ, ಮನೆಯನ್ನು ಕೆಡಿಸ್ಬಿಡ್ತಾನೆ ಬುಧ. ಸೊ ಅದಕ್ಕೆ ನಪುಂಸಕ ಗ್ರಹ, ಚಂದ್ರನ್ ಹುಟ್ಟಿದವನು ಸೂರ್ಯನ ಮಗ ಅಂತ, ಅಯ್ಯೋ ಗುರು ಮಗ ಅನ್ಕೊಂಡ್ರು ಚಂದ್ರನ್ ಹುಟ್ಟುತ್ತಾನ ಅವನು. ಅದಕ್ಕೆ ಇವ್ರ ಮಗ ಅಲ್ಲ ಅವನು ಅಂತ. ಸೊ ಅವನಿಗೆ ಗಜಕೇಸರಿ ಯೋಗದಲ್ಲಿ ಬುಧ ಬಹಳ ಡೇಂಜರು ಅಂತ ಕರೀತಾರೆ. ಅದಕ್ಕೆ ಎಲ್ಲರೂ ಶನಿ ಕೆಟ್ಟವನು ಶನಿ ಕೆಟ್ಟವನು ಅಂತಾರೆ. ಶನಿ ಅಷ್ಟು ಒಳ್ಳೆಯವನು ಯಾವನೂ ಇಲ್ಲ, ಹೇಳ್ಬಿಟ್ಟಾದ್ರೂ ನಾ ಹೊಡಿತೀನಿ ನೋಡು ಅಂತ ಹೇಳ್ತಾನೆ. ಅದಕ್ಕೆ ಶನಿನ ಮಾತ್ರ ಕಾಪಾಡ್ಕೊಳ್ಳೋಕೆ ನಾವೆಲ್ಲರೂ ಪ್ರಯತ್ನ ಏನು ಮಾಡಿದ್ರೆ, ಶನಿ ಯಾರನ್ನು ಪೂಜೆ ಮಾಡ್ತಾನೆ? ನಂಬರ್ ಒನ್, ವಿಷ್ಣು ಸಹಸ್ರನಾಮ ಚೆನ್ನಾಗಿ ಹೇಳ್ಕೋಬೇಕು, ಶಿವನ ಆರಾಧನೆ ಚೆನ್ನಾಗಿ ಮಾಡಬೇಕು, ಬಿಲ್ಪತ್ರ ಅರ್ಚನೆ ಚೆನ್ನಾಗಿ ಮಾಡಬೇಕು, ಪ್ರತಿದಿನ ಸೂರ್ಯೋದಯದಲ್ಲಿ ಏಳಬೇಕು. ಆ ಟೈಮಲ್ಲಿ ಮಲ್ಕೊಂಡಿದ್ದರೆ ರೋಗವನ್ನು ಕೊಡೋದು ಗ್ಯಾರಂಟಿ, ಬರೆದಿಟ್ಕೊ. ಆ ಟೈಮಲ್ಲಿ ಫಸ್ಟ್ ಕ್ಲಾಸಾಗಿ ನಿದ್ದೆ ಮಾಡಬಾರ್ದು. ದಿವಾಕರ ನಮಸ್ತು ಬೆಂಬಲ್ಲು ಕುಪಸ್ಪ ಸಂಕಾಶಂ ಹಾರ ಕುಂಡಲ ಶೋಭಿತ ಏಕಚಕ್ರಂದ ರಂದಂ ತಂ ಸೂರ್ಯಂ ಪ್ರಣಮ. ನಮ್ಮ ತಂದೆ ಬರೋವಾಗ ಯಾವ ದರಿದ್ರದ ಅವ್ನು ಬೆಡ್ ಮೇಲೆ ಇರ್ತಾನೋ ನಾನು ಆ ಶನಿ ಕಾಟದಲ್ಲಿ ತುಳಿದು ಹಾಕ್ಬಿಡ್ತೀನಿ ಅಂತ ಅವ್ನು ಶಾಪ ಹಾಕಿದ್ದಾನೆ.
ಹ್ಮ್
ಅದಕ್ಕೆ ಸೂರ್ಯ ನನ್ನ ತಂದೆಗೆ, ಅವ್ನು ಶನಿಗೆ ಅವ್ನ ತಂದೆ ಕಂಡ್ರೆ ಭಯ, ಪ್ಲಸ್ ಅವನಿಗೆ ಇಷ್ಟ ಇಲ್ಲದೆ ಇದ್ರು ತಂದೆ ಮಾತನ್ನು ಮಾತ್ರ ಜಗತ್ತು ಮೀರಬಾರ್ದು ಅನ್ನೋದು ಗೌರವನೂ ಇದೆ, ಸ್ವಾಭಿಮಾನ ಇದೆ. ಅದಕ್ಕೆ ನನ್ನ ತಂದೆ ಬರೋ ಸಮಯಕ್ಕೆ ನೀನು ಬೆಡ್ ಮೇಲೆ ಇರಬಾರ್ದು ಅಂತ. ಅದಕ್ಕೆ ಬೆಳಗ್ಗೆ ಎಲ್ಲರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಿ, ಅಟ್ಲೀಸ್ಟ್ ಅರುಣೋದಯದಲ್ಲಿ ಹೇಳಿ, ಇಲ್ಲ ಸೂರ್ಯೋದಯ ಸಮಯಕ್ಕೆ ಆದ್ರೂ ಇದ್ಬಿಡಿ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಶನಿ ಕಾಟ first number one.
ಹ್ಮ್
Number two, ಆರು ಪ್ರಾಣಿಗಳಿಗೆ ಊಟವನ್ನು ಹಾಕಿ ಅಂತ. ಮಾರ್ಜಾಲ ಬೆಕ್ಕು, ಶನಿ ಕಾಟ ಇದ್ದಾಗ ಮಾರ್ಜಾಲ ಬೆಕ್ಕನ್ನ ಊಟ ಹಾಕಬೇಕು, ಹಸುಗೆ ಊಟ ಹಾಕಬೇಕು, ಕಾಗೆಗೆ ಊಟ ಹಾಕಬೇಕು, ಮೀನುಗಳಿಗೆ ಊಟ ಹಾಕಬೇಕು, ಕುದುರೆಗೆ ಊಟ ಹಾಕಬೇಕು, ಶುಕ್ರ ಪರಿವರ್ತನೆ, ಕೋತಿಗೆ ಊಟ ಹಾಕಬೇಕು. ಕುದುರೆ ಕೋತಿನ ಹುಡ್ಕೊಂಡೇ ಹೋಗ್ಬೇಕು, ಬೇರೆ ವಿಧಿ ಇಲ್ಲ.
ಹ್ಮ್
ಯಾರು ಪ್ರಾಣಿಗೆ ಒಂದೇ ದಿವಸದಲ್ಲಿ ಯಾರು ತಿಂಗಳಿಗೆ ಊಟವನ್ನು ಹಾಕ್ತಾರೆ ಅಂದ್ರೆ, ಫಾರ್ ಎಕ್ಸಾಂಪಲ್ ನಾಯಿಗೆ ಕಾಗೆಗೆ ಈಸಿ, ಚಪಾತಿ ಹಾಕೋ ತಿನ್ನತ್ತೆ.
ಹ್ಮ್
ಬೆಕ್ಕಿಗೆ ಹಾಲೇ ಕೊಡಬೇಕು, ಯೋಚನೆ ಇಲ್ವಾ? ಮೀನಿಗೆ ಕಡಲೆಪುರಿ ಹಾಕ್ಬೋದು, ಭತ್ತದ ಅರಳು ಹಾಕ್ಬೋದು, ಇಷ್ಟನ್ನು ಮಾಡ್ಕೋಬೋದು. ಹಸುಗೆ ಬಾಳೆಹಣ್ಣು ಕೊಡ್ಬೋದು, ಕೋತಿಗೂ ಬಾಳೆಹಣ್ಣು ಕೊಡ್ಬೋದು, ಅನ್ನ ಇದಕ್ಕೂ ಕೊಡ್ಬೋದು, ಅನ್ನ ಅದಕ್ಕೆ ಕೊಡ್ಬೋದು, ಸಕ್ಕರೆ ಪೊಂಗಲ್ ತಿನ್ನುತ್ತೆ. ಕುದುರೆಗಳ ಹುರುಳಿನೇ ಕೊಡಬೇಕು, ಯಾವ್ದಾರ ಹುರುಳಿ ಕೊಟ್ಟರೆ ಮುಗೀತು. ಸೊ ಇಷ್ಟನ್ನು ಕೊಟ್ಟರೆ ಪರಿವರ್ತನಾ ಸ್ವರೂಪ. ಸೊ ಇದಕ್ಕೋಸ್ಕರ ಯಾವತ್ತು ಯಾರು ಪ್ರಾಣಿಗಳನ್ನ ಯಾರು ಒಂದು ದಿವಸ ಮಾಡ್ತಾರೋ ಪರಿವರ್ತನೆ.
ಹ್ಮ್
ಹೆಂಗಸರಿಗೆ ಯಾವ ಕಾಲಕ್ಕೂ ಅಗೌರವವನ್ನು ಕೊಡಬೇಡ, ಸಾಡೆ ಸಾತಲ್ಲಿ ಹೇಳುತ್ತೆ. ಎಲ್ಲಾ ಹೆಣ್ಣು ಮಕ್ಕಳು ಗಂಡಿಗಿಂತ ಸೆವೆನ್ ಪಟ್ಟು ಜಾಸ್ತಿ ಪವರ್ ಇರುತ್ತೆ. ಇವನು ಸಂಧ್ಯಾವಂದನೆ ಮಾಡಿದ್ರೆ ಅವಳಿಗಿಂತ ಜಾಸ್ತಿ ಪಟ್ಟು ಅವಳಿಗಿರುತ್ತೆ. ಅವಳು ಆಲ್ರೆಡಿ ದುರ್ಗಾ, ಅವಳನ್ನ ಖಾಲಿ ಮಾಡಬೇಡಿ ಅಂತ ಹೇಳ್ತಾರೆ. ಅದಕ್ಕೆ ಸೌಮ್ಯೇ ಸೌಮ್ಯಾವತಾರಂ ಅಂತ ಮಂತ್ರ ಹೇಳುತ್ತೆ. ಸೊ ದುರ್ಗಾ ಸಪ್ತಶತಿಯನ್ನ ಯಾವ ಮನುಷ್ಯ ಶನಿಕಾಟ ಇದ್ದಾಗ ಓದ್ತಾನೋ ಹೆಂಡತಿಗೆ ಗೌರವ ಕೊಡ್ತಾನೆ. ಗೊತ್ತಿಲ್ಲದೆ ಹೆಂಡತಿನೂ ಸೈಲೆಂಟ್ ಆಗಿರ್ತಾಳೆ, ಬಾಂಧವ್ಯ ಚೆನ್ನಾಗಿರುತ್ತೆ. ಕಪ್ಪು ನೀಲಿ ಕೆಂಪು ಬಟ್ಟೆಗಳನ್ನ ಬಿಡಿ, ರಾತ್ರಿ ಹೊತ್ತು ಬೇಗ ಮಲ್ಕೊಳ್ಳಿ, ಬೆಳಗ್ಗೆ ಬೇಗ ಸೂರ್ಯೋದಯಲ್ಲಿ ಏಳಿ. ಎರಡನೇದು, ಊಟವನ್ನ ಎಲ್ಲೇ ಮಾಡು. ಈಸಿ ಮೆಥಡ್ ಇನ್ನೊಂದು ಹೇಳ್ಕೊಡ್ತೀನಿ ಫಾತಿಮಾ, ಎಲ್ಲ ವೀಕ್ಷಕರಿಗೂ ಹೇಳೋದೇನು ಅಂದ್ರೆ, ಶನಿ ನಿಮಗೆ ಕಾಟ ಕೊಡೋ ಟೈಮ್ಗೆ ಈಸಿ ಪರಿಹಾರ, ಯಾರನ್ನೂ ಕೇಳಬೇಕಾಗಿಲ್ಲ, ಈ ಪರಿಹಾರ ಮಾಡ್ಬೇಕಾ ಆ ಪರಿಹಾರ ಮಾಡ್ಬೇಕು ಅಂತ. ಎವ್ರಿ ಡೇ ಮಧ್ಯಾಹ್ನದ ಊಟ, ನೀನು ವೆಜ್ ತಿಂತೀಯ ನಾನ್ ವೆಜ್ ತಿಂತೀಯ ಏನೋ ತಿನ್ಕೋ, ಆ ಮಧ್ಯಾಹ್ನದ ಊಟ ಅವನು ಬಾಯಿ ಒಳಗೆ ಹೋಗಕ್ಕೆ ಮೊದಲು ತೆಗೆದು ಪಕ್ಕಕ್ಕೆ ಹಾಕ್ಬೇಕು.
ಹ್ಮ್
ಅದು ಕಲ್ ಮೇಲಾದ್ರೂ ಎಲ್ಲಾದ್ರೂ, ನಾಯಿ ಆದ್ರೂ ತಿನ್ಲಿ ಕಾಗೆ ಆದ್ರೂ ತಿನ್ಲಿ.
ಹ್ಮ್
ಅವನು ಅಕಸ್ಮಾತ್ ಹೋಟ್ಲಿದೆ ಪ್ರೆಸ್ಟೀಜು, ಮದುವೆ ಮನೇಲಿ ಇರ್ತಾನೆ ಪ್ರೆಸ್ಟೀಜ್, ಏನು ಮಾಡೋದಪ್ಪ ಅವ್ರ ಮುಂದೆ ಎತ್ಕೊಂಡೋಗಿ ಫಸ್ಟ್ ಹಾಕ್ಬಿಡ್ಬಾರ್ದು. ಮನೇಲಿ ಇದ್ರೆ ಎತ್ತಾಕ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ತಿಂತಾನೆ.
ಹ್ಮ್
ಏನಪ್ಪ ಮಾಡೋದು? ಆ ಒಂದು ಟಿಶ್ಯೂ ಪೇಪರ್ ಇರುತ್ತೆ ಹೋಟ್ಲಲ್ಲಿ, ತೆಗೆದು ಫಸ್ಟ್ ಫಸ್ಟು ತಲೆ ಇಟ್ಕೊಂಬಿಡಿ, ನಿಮ್ಮ ಮಧ್ಯಾಹ್ನದ ಊಟ ಮಾತ್ರ ತೆಗೆದು ಇಟ್ಬಿಡಿ, ಮುಂದೆಲ್ಲ ತಿಂದ್ಬಿಟ್ಟು ಈ ಟಿಶ್ಯೂ ಪೇಪರ್ ಹೊರಗೆ ತಂದು ಹಾಕಿ.
ಹ್ಮ್ ಹ್ಮ್ ಓಕೆ. ಹ್ಮ್
ಮದುವೆ ಮನೇಲಿ ಪ್ಲಾಸ್ಟಿಕ್ ಲೋಟ ಕೊಡ್ತಾರೆ, ಪೇಪರ್ ಲೋಟ ಕೊಡ್ತಾರೆ. ನೀನು ಮೊದಲನೇ ತುತ್ತು ಒಂದು ಹಾಕೊಂಡು ಕೆಳಗಡೆ ಇಟ್ಕೊಂಡು ಲೋಟ, ಊಟ ಎಲ್ಲ ಮುಗಿಸು, ಆ ಲೋಟ ತಂದು ಹಾಕು, ಈಸಿ ಮೆಥಡ್.
ಹ್ಮ್
ಆದರೆ ಪ್ರತಿ ಮಧ್ಯಾಹ್ನ ಯಾರು ಹಾಕ್ತಾನೋ ಊಟ, ಅವ್ನು ತಿನ್ನಕ್ಕೆ ಮೊದಲು ಶನಿ ಕಾಟದಲ್ಲಿ ಸಾರೆ ಸಾತಲ್ಲಿ ಪಂಚಮ ಶನಿ ಅಷ್ಟಮ ಶನಿ ಫಸ್ಟ್ ಕ್ಲಾಸಾಗಿ ಏನು ತೊಂದರೆ ಅಂದರೆ ದೊಡ್ಡ ಕುಂಬಳಕಾಯಿ ಹೊಡೆಯೋ ಬದಲು ಸಾಸಿವೆಲ್ಲ ಹೋಗುತ್ತೆ, ಚಿಕ್ಕದಾಗಿ ಹೋಗುತ್ತೆ.
ಹ್ಮ್ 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 ಹ್ಮ್
ರೋಡಲ್ಲೇ ಬಿದ್ದೋಗಿ ಆಕ್ಸಿಡೆಂಟ್ ಆಗೋ ಬದಲು ಮನೇಲಿ ಅಯ್ಯೋ ಇಲ್ಲೇ ತಗಲ್ಬಿಡ್ತೆ ಅಂದರೆ ಅವತ್ತು ಚಿಕ್ಕದಾಗಿ ಹೊಟ್ಟಾಯ್ತು.
ಹ್ಮ್ ಪ್ರಭಾವ ಕಮ್ಮಿ ಆಗತ್ತೆ.
ಸೊ ಇದೆ ಪ್ರಭಾವ ಕಮ್ಮಿ ಆಗುತ್ತೆ. ಸೊ ಇದೆಲ್ಲ ಶನಿ ಕಾಟಕ್ಕೆ ನಾವು ತಪ್ಪಿಸ್ಕೊಳ್ಳೋಕ್ಕೆ ಅವನಿಗಿಷ್ಟವಾದನ್ನ ಮಾಡಿದ್ರೆ, ಆಮೇಲೆ ಅವತ್ತು ದಯವಿಟ್ಟು ಎಲ್ಲರೂ ತೀರ್ಥ ಸೇವನೆ ಮಾಡೋರೆಲ್ಲ ದಯವಿಟ್ಟು ಬಿಟ್ಬಿಡಿ ಆ ಸಮಯಕ್ಕೆ.
ಹ್ಮ್ ಹ್ಮ್ ಹ್ಮ್
ನಾನ್ ವೆಜ್ ತ್ಯಾಗ ಮಾಡುವಂತಾನೆ. ಅಟ್ಲೀಸ್ಟ್ ಏನು ಗೊತ್ತಾ, ಎಲ್ಲ ನಾನ್ ವೆಜಿಟೇರಿಯನ್ಸ್ ನಾನು ಹೇಳೋದಂದ್ರೆ, ನೀವು ಪಾಪ ನಾನ್ ವೆಜಿಟೇರಿಯನ್ ಹುಟ್ಟಿರ್ತೀರ, ನಾನು ಬೇಡ ಅಂತ ಹೇಳಲ್ಲ, it is not rule. ಆದರೆ ಶನಿಗೆ ಇಷ್ಟ ಇದ್ದ ಸಮಯದಲ್ಲಿ ಇಷ್ಟವಿಲ್ಲದೇ ಇದ್ದ ಪದಾರ್ಥ ನೀವು ಮಾಡಿದ್ರೆ very danger. So at least Monday ತಿನ್ಬೇಡಿ, Tuesday ತಿನ್ಬೇಡಿ, ಥರ್ಸ್ಡೇ ತಿನ್ಬೇಡಿ, ಸ್ಯಾಟರ್ಡೇ ತಿನ್ಬೇಡಿ, ಅಮಾವಾಸ್ಯೆ ಪೌರ್ಣಮಿ ತಿನ್ಬೇಡಿ, ಷಷ್ಠಿ ಏಕಾದಶಿ ತಿನ್ಬೇಡಿ. ಈ ಎಂಟು ನೀವು ಯಾವತ್ತ ಆ ಎಂಟು ಅವನಿಗೆ ಭಾಳ ಇಂಪಾರ್ಟೆಂಟು.
ಹ್ಮ್
ಯಾವ್ದು? ಅಮಾವಾಸ್ಯೆ, ಪೌರ್ಣಮಿ, ಷಷ್ಠಿ, ಏಕಾದಶಿ, ಇದು ಭಾಳ ಇಂಪಾರ್ಟೆಂಟು.
ಹ್ಮ್
ಈ ನಾಲ್ಕು ಬಿಟ್ಟರೆ ಕಾಲಚಕ್ರ ಮತ್ತೆ ತಿರುಗತ್ತೆ. ಇನ್ನು ನಾಲ್ಕು ಮಂಡೇ, ಟ್ಯೂಸ್ಡೇ, ಥರ್ಸ್ಡೇ, ಸ್ಯಾಟರ್ಡೆ, ಈ ನಾಲ್ಕು ಅವಾಯ್ಡ್ ಮಾಡಿ. ಮಿಕ್ಕಿದ ಭಾನುವಾರ ತಿನ್ನಿ, ಫುಲ್ ಎಲ್ಲ ಸೇರಿಸ್ತೀನಿ, ಹಾಳು ಮೂಳು ಕಸ ಕಡ್ಡಿ ಬೇಡ ಅಂದಿಲ್ಲ, ಬುಧವಾರ ತಿನ್ನಿ, ಶುಕ್ರವಾರ ತಿನ್ಬೇಡ ಅಂದ್ರೆ.
ಹ್ಮ್
ಸೊ ಅದರಿಂದ ಇದನ್ನ ರೂಲ್ಸ್ ಮಾಡಿಲ್ಲ ಆ ಕಾಲದಲ್ಲಿ. ನಿಮ್ಗೆಲ್ಲರೂ ತಮಾಷೆ ಏನಂದ್ರೆ, ಮೊದಲಿಂದ ತಿನ್ಕೊಂಬಂದವ್ರು ಯಾರೋ ಅವರೆಲ್ಲ ಇವತ್ತು ನೀವು ಬ್ರಾಹ್ಮಣರು ಅಂತೀರ, ಪ್ರತಿಯೊಬ್ಬರು ಬ್ರಾಹ್ಮಣರು ಇವತ್ತು ತಿಂತಾ ಇರೋ ನೀವು ನೋಡಿ, ನಾನ್ ವೆಜಿಟೇರಿಯನ್ ಜಾತಿಲಿ ಹುಟ್ಟಿದ್ದಾರೆ ಪ್ರತಿಮಾ ಅವರು. ಶ್ರಾವಣ ಮಾಸ ಅಯ್ಯೋ ತಿನ್ನಬಾರ್ದಪ್ಪ, ಕಾರ್ತಿಕ್ ಮಾಸ ತಿನ್ನಲ್ಲಪ್ಪ, ನಾವು ಪೂಜೆ ಮಾಡ್ತಾ ಇದ್ದೀವಿ ವ್ರತ ತಿನ್ನಲ್ಲಪ್ಪ, ಅಯ್ಯೋ ಇವತ್ತು ಸೋಮವಾರ ತಿನ್ನಲ್ಲಪ್ಪ ಅಂತ ವ್ರತ ಮಾಡ್ತಾರೆ ಯಾರು? Non vegetarians.
ಹ್ಮ್ ಹ್ಮ್
ಅದೇ ವೆಜಿಟೇರಿಯನ್ಸ್ ನಾನ್ ವೆಜ್ ತಿನ್ನಕ್ಕೆ ಶುರು ಮಾಡಿದ್ದಾರೆ ನೋಡು ಕಚಡಗಳು, ಅವ್ರುಗಳು ಎಷ್ಟು ಬೇಜಾರಾಗತ್ತೆ ಅಂದ್ರೆ ಅಧರ್ಮ ಮಾಡ್ತಾ ಇದ್ದೀರಾ. ಇವತ್ತೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಕದ್ದು ಮುಚ್ಚಿ ತಿನ್ನಕ್ಕೇನೆ ನಿಮ್ಗೆಲ್ಲ ರೇಟ್ ಜಾಸ್ತಿ ಆಗಿರೋದು, ಎಲ್ಲ ಕಡೆ ಅಂಗಡಿ ಆಗಿದೆ. ಅವ್ರ ಮನೇಲಿ ಧೈರ್ಯವಾಗಿ ಮಾಡ್ಕೊಂಡ್ ತಿಂತಾರೆ, we are born in non vegetarian ಅಂತ ಅವ್ರು ಹೇಳ್ಕೊಂತಾರೆ.
hmm ಹ್ಮ್.
ನೀವುಗಳು ಹಂಗಲ್ವಲ್ಲ, ಕದ್ದು ಮುಚ್ಚಿ ತಿನ್ಬೇಕಲ್ಲ, ಅವ್ನು ಗೊತ್ತಿಲ್ಲದೆ ಇವನು ಗೊತ್ತಿಲ್ಲದೆ, ಕೆಲವರು ಗೊತ್ತಿಲ್ ತಿಂತ ಅಂತ ಇಟ್ಕೋ, ಅವರೇ ಶೆಟ್ರು. ಯಾರ್ಯಾರು ತಿಂತಿದ್ದೀರಾ? ಬ್ರಾಹ್ಮಣರು ತಿಂತಾ ಇದ್ದೀರಾ, ಶೆಟ್ರು ತಿಂತಾ ಇದ್ದೀರಾ, ಲಿಂಗಾಯತರು ತಿಂತೀರಾ, ನೀವು ತಿಂದಷ್ಟು ಬೇರೆ ಯಾವನೋ ತಿನ್ನಲ್ಲ. ನನ್ನ ಫ್ರೆಂಡ್ ಯಾವನೋ ಬಂದಿದ್ದಾನೆ ಯಾವತ್ತೋ, ಅವ್ನು ಚಿಕ್ಕ ವಯಸ್ಸಲ್ಲಿ ಅವನೇನು ಏನೋ ಇಲ್ಲಿ ಮಿಲ್ಟ್ರಿ ಹೋಟ್ಲಿಂದ ಬರ್ತಿದ್ದೆ ಅಂತ ನಾನೇ ಹೇಳಿದೆ. ಅಯ್ಯೋ ಅಲ್ಲಿ ಪೀಸ್ ಜಾಸ್ತಿ ಹಾಕಲ್ಲ, ಇಲ್ಲೇ ಜಾಸ್ತಿ ಹಾಕೋದು ಅಂತ ಇಂಥ ದಿರದನ್ನು ಕಟ್ಕೊಂಡು ಅಯ್ಯಂಗಾರಿ. ಸೊ ಹೀಗೆ ಕಟ್ಕೊಂಡು ಏನು ಮಾಡ್ತೀಯ ಅಂದ್ರೆ ಇವ್ರುಗಳು ಅಧರ್ಮಕ್ಕೆ ಹೋಗೋದ್ರಿಂದ ಶನಿ ಬಿಡಲ್ಲ. ಸೊ ಧರ್ಮವಂತವಾಗಿ ಅಲ್ಲಿ ನಿನ್ನ ನಾನ್ ವೆಜಿಟೇರಿಯನ್ ಆಗಿರೋರು ಧರ್ಮ ಆಗಿದೆ ನೋಡು, ಪಾತ್ರೆ ಎಲ್ಲ ತೊಳೆದಿರ್ತಾರೆ, ಅಯ್ಯೋ ಬೇಡ ರೀ ಬೇರೆಯವ್ರು ಮುಟ್ಟಬಾರ್ದು ಇವತ್ತು ನಾವು ನಾನ್ ವೆಜ್ ತಿಂದು ನಿಮ್ಮ ಮನೆಗೆ ಬರಲ್ಲ ಅಂತ ಅವ್ರು ಗೌರವ ಕಟ್ತಾರೆ. ಅಂದ್ರೆ ಅಟ್ಲೀಸ್ಟ್ ಆ ಫಾಲೋ ಮಾಡ್ತಾರೆ ನೋಡು, ಅದು ಧರ್ಮ, ಅದಕ್ಕೆ ಅವ್ರನ್ನ ಕಾಪಾಡುತ್ತೆ. ನೀವುಗಳು ಕಚಡ ಕೆಲಸ ಮಾಡೋದ್ರಿಂದ ನಿಮ್ಮ ತಲೆ ಮೇಲೆ ನೀವೇ ಚಪ್ಪಡಿಗಳು ಹಾಕೊಂಡು ಅನ್ಭವಿಸಿ, ನಾವೇನ್ ಮಾಡೋಕ್ಕಲ್ಲ. ಧರ್ಮೋ ರಕ್ಷತೆ ದಕ್ಷತ ಅಂತ ಧರ್ಮ ಅಂತ ಹೇಳುತ್ತೆ. ಸೊ ಇದೆಲ್ಲ ಶನಿಗೆ ನಿನಗೊಂದು ಕೇ ಇಷ್ಟು ಪ್ರಶ್ನೆ ಕೇಳಿದ್ದಕ್ಕೆ, ಶನಿಗೆ ನಾವು ಹೆಂಗೆ ಚೆನ್ನಾಗಿ ಇಟ್ಕೋಬೇಕು, ಶನಿಗೆ ಹೆಂಗೆ ಕಾಪಾಡ್ಕೋಬೇಕು, ಅವ್ನಿಗೆ ಇಷ್ಟವಿಲ್ಲದೆ ಅದು ಯಾವ್ದು ಬಿಟ್ಟರೆ ನಮ್ಮನ್ನ ಫುಲ್ ಕಾಪಾಡದೇ ಇದ್ರು ಅಟ್ಲೀಸ್ಟ್ ನಮ್ಮನ್ನು ಸಪೋರ್ಟ್ ಮಾಡಿ ಜೊತೆಲಿ ಇರ್ತಾನೆ, ದೊಡ್ಡದು ಮಾಡಲ್ಲ, ಚಿಕ್ಕದಾಗಿ ಹೋಗಿಸ್ತಾನೆ.